ನಮಸ್ಕಾರ ವೀಕ್ಷಕರೇ. ಸೊ ನಾನು ಇವತ್ತಿನ ದಿನ ಒಂದು ವಿಶೇಷವಾದಂಥ ಔಷಧಿ ಗುಣ ಹೊಂದಿರತಕ್ಕಂಥ ಒಂದು ತಿನಿಸು, ಇದು ದ್ವಿದಳ ಧಾನ್ಯ ನೋಡಿ. ಇದು ಅವರೆ ಅಂತ, ಅದು ಸಾರಿ ಉರುಳಿ ಅಂತ ನೋಡಿ. ಇದನ್ನು ಕುದುರೆಗೆ ಜಾಸ್ತಿ ಇಡ್ತಾರೆ ಇದನ್ನು, ಉರುಳಿನ. ಸೊ ಮೇಕೆ, ಆಡು, ಕುರಿ ಇವೆಲ್ಲ ಸಹ ತಿಂತವೆ ಇದನ್ನು. ಇದು ಒಂದು ವ್ಯವಸಾಯ ಬೇಸಾಯದ ಒಂದು ಪದ್ಧತಿ. ಸೊ ಇದನ್ನು ಹಸು, ದನ, ಕರುಗಳಿಗೆ ಮೇವಾಗೂ ಬಳಸ್ತಾರೆ, ಮತ್ತು ಇದರಲ್ಲಿ ಬರ್ತಕ್ಕಂಥ ಹುರುಳಿ ಕಾಳನ್ನು ತಿನ್ನೋದಕ್ಕೂ ಸಹ ಬಳಸ್ತಾರೆ. ನೋಡಿದ್ರಲ್ಲ, ಸೊ ಇದೆ ಆ ಹುರುಳಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಸೊ ಇದರಲ್ಲಿ ಅಗಾಧವಾದಂಥ ವಿಟಮಿನ್ಸನ್ನು ಒಳಗೊಂಡಿದೆ. ಹಿಂದಿನ ಕಾಲದಲ್ಲಿ ರಾಗಿ ರೊಟ್ಟಿ, ಹುರುಳಿಕಾಳು ಚಟ್ನಿ ಅಂತ ಮಾಡೋರಂತೆ. ಸೊ ಅವರೆಲ್ಲ ಆ ಥರ ಒಂದು ಫುಡ್ಡನ್ನು ತಿಂದಿದ್ರಿಂದನೇ ಅವರು 100 ವರ್ಷ, 110 ವರ್ಷ ಈ ಥರ ಎಲ್ಲ ಜೀವನ ಮಾಡಿ ಅವರ ಜೀವನನ ಒಂದು ಇದು ಮಾಡಿ ಹೋಗಿದ್ದಾರೆ. ಸೊ ಈಗಿನ ಒಂದು ಪರಿಸ್ಥಿತಿಲಿ ಅಷ್ಟೊಂದು ದಿನ ಬಾಳೋದಿರಲಿ, ಒಂದು 50 ವರ್ಷ ದಾಟಿದ ಮೇಲೆ ಎದ್ದೇಳೋದೇ ಕೂತ್ಕೊಳ್ಳೋದೇ ಕಷ್ಟ ಆಗುತ್ತೆ. ಸೊ ಅಂಥ ಒಂದು ಪರಿಸ್ಥಿತಿ ನಮ್ಮ ಒಂದು ಜನರಿಗೆ ಎದುರಾಗ್ತಾಯಿದೆ. ಹಾಗಾಗಿ ನಾವು ಹಿಂದಿನ ಸಂಪ್ರದಾಯದ ಪ್ರಕಾರ ಈ ಹುರುಳಿಕಾಳು ತುಂಬ ಅತ್ಯಂತ ಅವಶ್ಯಕ ಅಂತ ಹೇಳಲೇಬೋದು. ಸೊ ನೋಡಿ, ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಹುರುಳಿಕಾಳು ಒಣಗಿರೋಂಥ ಹುರುಳಿಕಾಳನ್ನು ತಿಂದರೆ ಬಾಡಿನ ಹೀಟ್ ಮಾಡ್ತದೆ. ಸೊ ಅದೇ ಹುರುಳಿಕಾಳನ್ನು ಮೊಳಕೆ ಕಟ್ಟಿ ತಿಂದರೆ ಅದು ಬಾಡಿನ ತಂಪು ಮಾಡ್ತದೆ. ನೋಡಿ, ಎರಡು ಗುಣವೂ ಈ ಒಂದು ಹುರುಳಿಕಾಳಲ್ಲಿದೆ ಸ್ನೇಹಿತರೆ. ನೋಡಿದ್ರಲ್ಲ, ನಮಗಂತೂ ನಾವು ಹುರುಳಿಕಾಳು ಚಟ್ನಿನ ತಿಂದಿದ್ದೀವಿ. ಸೊ ತುಂಬ ಚೆನ್ನಾಗಿರ್ತದೆ ರಾಗಿ ರೊಟ್ಟಿ, ಹುರುಳಿಕಾಳು ಚಟ್ನಿ, ಹುಚ್ಚೆಳ್ಳು ಚಟ್ನಿ, ಅದು ಎಲ್ಲ ತುಂಬ ವಿಟಮಿನ್ ಹೊಂದಿರತಕ್ಕಂಥ ಫುಡ್ ಅದು. ಅವಾಗ ಬಡವ್ರು ತಿಂತಾಯಿದ್ರು. ಸೊ ಇವತ್ತು ಸಾಹುಕಾರರು ಅದನ್ನು ತಿಂತಾಯಿದ್ದಾರೆ. ಎಷ್ಟು ವಿಚಿತ್ರ ಅಲ್ವಾ? ಓಕೆ ವೀಕ್ಷಕರೇ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಗಂಟೆಯನ್ನು ಒತ್ತಿ ಒಂದು ನಮಗೆ ಒಂದು ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಒಂದು ಅನುಕೂಲ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.